ಮಾಡ್ದಂಗೆ ನಾವು ವಿಡಿಯೋ ಆನ್ ಮಾಡ್ದಂಗೆ ವಿಡಿಯೋ ಮಾಡೋರು ನಾವು. ಎಲ್ಲರೂ ವಿಡಿಯೋ ಆನ್ ಮಾಡಿ ವಿಡಿಯೋ ಮಾಡಿದ್ರೆ, ನಾವು ವಿಡಿಯೋನೇ ಆನ್ ಮಾಡ್ದಂಗೆ ವಿಡಿಯೋ ಮಾಡೋದು ಹೆಂಗೆ ನಾವು, ಅಲ್ವಾ? ಎಲ್ಲಿ ಹೋಗ್ತೀವಿ ನಾವು?
ಬೆಂಗಳೂರಿಗೆ.
ಆ, ಸ್ವಲ್ಪ ಜೋರಾಗಿ ಹೇಳು.
ಬೆಂಗಳೂರಿಗೆ. ಬೆಂಗಳೂರಿಗೆ.
ಏನ್ ಮಾಡಕ್ಕೆ?
Go to Bang Bengaluru. ಏನ್ ಹೇಳು?
Ballari go Ballari to Bengaluru.
Go to Bengaluru.
Go to Ballari to Bangalore.
ಜೋರಾಗಿ ಹೇಳು. Ballari to Bangalore.
Bengaluru.
ನೀವು ಬನ್ನಿ.
ನೀವು ಬನ್ನಿ.
ಕರಿ. ಹಾಯ್ ಫ್ರೆಂಡ್ಸ್ ಅನು.
ಹಾಯ್ ಫ್ರೆಂಡ್ಸ್.
ನೀವು ಬೆಂಗಳೂರಿಗೆ ಬನ್ನಿ.
ನೀನ್ ಹಾಯ್ ಹಾಯ್
ನೀವು ಬೆಂಗಳೂರಿಗೆ ಬನ್ನಿ.
ಹಾಯ್
ಎಲ್ಲಾರು ಬೆಂಗಳೂರಿಗೆ ಬನ್ನಿ.
ಎಲ್ಲರೂ ಬೆಂಗಳೂರಿಗೆ ಬನ್ನಿ.
ಹಾಯ್.
ಆಮೇಲೆ ಬೆಂಗಳೂರಿಂದ ವಾಪಸ್ ಬಳ್ಳಾರಿಗೆ ಬನ್ನಿ.
ಆಮೇಲೆ
ಬಳ್ಳಾರಿಯಿಂದ ಸೀದಾ ಸಂಡೂರ್ಗೆ ಹೋಗ್ರಿ.
ಜೋರಾಗಿ ಮಾತಾಡಿದ್ರೆ ಕೇಳಿಸ್ತತೆ ನಿನ್ಗೆ. ಹಿಂಗ ಹಿಂಗ ಅಂದ್ರೆ ಹೆಂಗ್ ಮಾತಾಡ್ತಾರೆ?
ನೀನ್ ಯಾವಾಗ ನೀನ್ ನೀನೇನು?
ಕೇಳಿಸ್ಕೊಳ. ಜೋರಾಗಿ ಹೇಳು. ಹೇಳು. ನೀನ್ ಹೇಳು. ಹೇಳಲಿಲ್ಲಪ್ಪ ನೀನು.
ಬಳ್ಳಾರಿ ಟು ಬ್ಯಾಂಗ್ಳೂರ್ ಅಂತ ಹೇಳು. ಕಚ್ಚಿದ
ಕಚ್ಚಿದ್ದು ಯಗ್ಣ ಯಜ್ಞ ತರ ಯಜ್ಞ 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 ಕಚ್ಚುತ್ತಲ್ಲ, ಹಂಗ್ ಕಚ್ತಾಳೆ ಯಜ್ಞ. ಹಾ,
ಮತ್ತೆ ಕುಚ್ಚಿಡ್ತೀನಿ
ಏನ
ಮತ್ತೆ.
ಹೊಟ್ಟೆ ಕಿಚ್ಚ ನಿನಗ?
ಮತ್ತೆ ಕಚ್ತಾಳಂತೆ.
ಕಚ್ಚು ಇವಾಗ ನೋಡೋಣ, ಕಚ್ಚು. ನಿಮ್ಮ ಅಜ್ಜಿ ಎಲ್ಲಿ ಮಾಡ್ತಾಳ? ಅಲ್ಲಿ ಮುಂದೆ ಕುತ್ಕೊಂಡು
ಏನು ಮಾಡು?
ಈ ಸೀಟ್ ಮೇಲೆ ಎತ್ತ ನೀನ್ ನೋಡು.
ಎಲ್ಲ ಅಪ್ಲೋಡ್ ಮಾಡ್ತಾ ಅಪ್ಲೋಡ್ ಮಾಡ್ತಾಳ, ಡೌನ್ಲೋಡ್ ಮಾಡ್ತಾಳ ಅಲ್ಲ?
ಸೀಟಿನ ಮೇಲೆ ಎತ್ತಿದ್ಲ ಎದ್ದಿಲ್ಲ ನೋಡ, ಅಲ್ಲಿ ಏನ್ ಮಾಡ್ತಾಳೆ?
ನಿಮ್ಮ ಅಜ್ಜಿ ಅಪ್ಲೋಡ್ ಮಾಡ್ತಾಳ, ಡೌನ್ಲೋಡ್ ಮಾಡ್ತಾಳ?
I don't know ಅನ್ನು.
ಅಲ್ಲಿ ಮುಂದೆ ಕೂತ್ಬಿಟ್ಟಾರೆ, ಏನ್ ಮಾಡ್ತಾರೋ ಗೊತ್ತಿಲ್ಲ ತಿಪ್ಪಮ್ಮಾರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಊರಿಗೆ ಹೋಗ್ತಾ ಇದೀವಿ ವಾಪಸ್ ಬಳ್ಳಾರಿಯಿಂದ.
ಬಾಯ್ ಬಾಯ್ ಫ್ರೆಂಡ್.
ಆ, ಬಳ್ಳಾರಿ ಬಿಸಿಲಿಗೆ ಮಕ್ಕಗಳು ನೋಡಮ್ಮ ಹೆಂಗಾಗಿದಾವೆ ಅಂತ.
ಯವ್ವ, ನೋಡಂಗಿಲ್ಲ.
ಫುಲ್ಲು ಡಲ್ಲಾಗಿ ಎಲ್ಲ ಡಿಪ್ರೆಸ್ಗೆ ಹೋಗ್ಬಿಟ್ಟಿವಿ. ಡಿಪ್ರೆನ್ಸಿಗೆ, ಅದೆಂತದ ಡಿಪ್ರೆನ್ಸಿಗೆ
ಡಿಪ್ರೆಷನ್.
ಅದು ಅದೇ ಅದಕ್ಕೆ ಹೋಗ್ಬಿಟ್ಟಿವಿ.
ಅದು ಬರ್ತೀಯಾ?
ಎಂತದ್ ಹೇಳ್ತಾರಲ್ಲ ಫ್ರೆಂಡ್ಸ್, ಅದೇನದು ಡಿಪ್ರೆಷನ್ ಡಿಪ್ರೆಷನ್, ಹ್ಞೂ ಅದಕ್ಕೆ ಹೋಗ್ಬಿಟ್ಟಿವಿ. ಅಯ್ಯೋ ಕೇಳ್ತೀಯ ನಮ್ದು ಬಿಸಿಲು. ಹಾ ಹಾ ಬೇಡ ಫ್ರೆಂಡ್ಸ್, ಬಳ್ಳಾರಿಗೆ ಯಾರು ಬರಬೇಡ್ರಿ ಪ್ಲೀಸ್. ಮಳೆಗಾಲ ಬರೋವರೆಗೂ ನಾವು ಬಂದಿದ್ದು ಸಾಕು, ನಾವು ಬಿಸಿಲಲ್ಲಿ ಡಿಪ್ರೆಷನ್ ಹೋಗಿದ್ದು ಸಾಕು.
ಸ್ವಲ್ಪ ಆ ಕಡೆಗೂ ತೋರ್ಸು ನೋಡಿ, ಪ್ಲೇಸ್ ನೋಡಿ ಖುಷಿ ಪಡ್ಲಿ ಒಂದ್ ಸ್ವಲ್ಪ.
ಹಾ ಹೌದು, ಕರೆಕ್ಟ್ ಅಲ್ಲಿ ತಪ್ಪೆ, ಕರೆಕ್ಟ್ ಅಲ್ಲಿ ತಪ್ಪೆ.
ಫೋಟೋ ಬರ್ತೈತೆ.
ನೋಡಿ, ಹೈವೇ ರೋಡಲ್ಲಿ ಹೋಗ್ತಾ ಇದೆ ಬಸ್. ಬಳ್ಳಾರಿ ರೋಡಲ್ಲಿ ಗೋಡೆ ಕಾಣ್ತಾ ಇದೆ ಅಂತ ಬೇಜಾರು ಮಾಡ್ಕೋಬೇಡಿ. ಬರುತ್ತೆ ಪ್ಲೇಸ್, ಖಾಲಿ ಪ್ಲೇಸು. ಅಲ್ಲಿ ನೋಡಿ ತೋಟಗಳು ಕಾಣಿಸ್ತವೆ, ಬಳ್ಳಾರಿ ತೋಟ.
ಆ ಕಡೆ ನೋಡಿ, ಬಸ್ ಕಾಣಿಸತ್ತೆ.
ಓಕೆ, ಬಾಯ್ ಫ್ರೆಂಡ್ಸ್, ಎಲ್ರಿಗೂ ಸಂಜೆ ಶುಭೋದಯ.
ಆ.
<laughs>